Good morning friends, ನಾನು ನಿಮಗೆ ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕೆಂದರೆ ನನ್ನ ಊರಲ್ಲಿ ಸ್ಪೇಸ್ ಕಡಿಮೆ ಇದೆ. ಜೊತೆಗೆ ಕ್ಲಾಸಿಗೆ ಬೇಕಾದಂಥ ಆ್ಯಪ್ಸ್ಗಳು ಡೌನ್ಲೋಡ್ ಮಾಡಿದ್ದೀನಿ, ಇನ್ಸ್ಟಾಲ್ ಮಾಡಿದ್ದೀನಿ. ಅವುಗಳನ್ನ ಉಪಯೋಗ ಮಾಡಿ ಹೇಳ್ತಾ ಇದ್ದೀನಿ ನಿಮಗೆ. ಆದ್ದರಿಂದ ದಿನಾಲೂ 10 ಶಬ್ದಗಳು, ಬೆಳಗ್ಗೆ 5, ಸಾಯಂಕಾಲ 5 ಶಬ್ದಗಳಿರ್ತವೆ. ದಯವಿಟ್ಟು ಸಹಕರಿಸಿ. ಈ ಹೊತ್ತಿನ ಮೊದಲನೇ word 2755 good, GOOD, good ಅಂದರೆ ಒಳ್ಳೆಯ ಅಂತ ಆಗುತ್ತೆ. 2756 goodness, spelling ನೋಡಿ, GOD good, NESS ness, ಒಟ್ಟು ಹೇಳಿದ್ರೆ ಗುಡ್ನೆಸ್ ಆಗುತ್ತೆ. ಗುಡ್ನೆಸ್ ಅಂದರೆ ಒಳ್ಳೆಯತನ ಅಂತ ಆಗುತ್ತೆ. ನಂತರ 2757 ಅಡ್ವರ್ಬು ಅಂದರೆ ಕ್ರಿಯಾವಿಶೇಷಣ ಅಂತ ಆಗುತ್ತೆ. Spelling AD ad VERV verb, adverb ಅಂದರೆ ಕ್ರಿಯಾ ವಿಶೇಷಣ ಅಂತ ಆಗುತ್ತೆ. ನಂತರ 2758 near, NER near ಅಂದರೆ ಹತ್ತಿರ. 2759 ನಿಯರೆಸ್ಟು ಅಂದರೆ ತುಂಬ ಹತ್ತಿರ. ಸ್ಪೆಲ್ಲಿಂಗ್ ನೋಡಿ, NEAR near, EST est, ಒಟ್ಟಿಗೆ ಹೇಳಿದ್ರೆ ನಿಯರೆಸ್ಟ್ ಅಂತ ಆಗುತ್ತೆ. ಬೆಳಗ್ಗೆ ಕ್ಲಾಸ್ನಲ್ಲಿ 5 ಶಬ್ದ ಹೇಳಿದ್ದೀನಿ, ಉಚ್ಚಾರಣೆ ಹೇಳಿದ್ದೀನಿ, ಅರ್ಥನ ಹೇಳಿದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಇಲ್ಲಿವರೆಗೂ ಕೇಳೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಆದ್ದರಿಂದ thank you much, bye, take care. Subscribe ಮಾಡಿ, ಸಪೋರ್ಟ್ ಮಾಡಿ.